Belagavi ನಗರದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಯನ್ನ L and T ಕಂಪನಿಯವರು ಬೇಗ ಮುಗಿಸಿ ನಗರದಲ್ಲಿ ಎಷ್ಟು ಅಂತ ನೀರಿನ ಟ್ಯಾಂಕ್ ಪೂರೈಸಲು ಸಾಧ್ಯ ಎಂದು ಮೇಯರ್ ಮಂಗೇಶ್ ಪವಾರ್ ಸೂಚನೆ ನೀಡಿದರು. ಗುರುವಾರ ಬೆಳಗಾವಿಯ ಮಹಾನಗರ ಪಾಲಿಕೆಯ ಸಭಾಂಗಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯ ಕುರಿತು ಕರೆಯಲಾದ ಸಭೆಯಲ್ಲಿ ಮಾತನಾಡಿ, ನಗರದಲ್ಲಿ L and T ಕಂಪನಿಯ ಪೈಪ್ಲೈನ್ ಕಾಮಗಾರಿಯಿಂದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸಹ ಆರಂಭವಾಗ್ತಿಲ್ಲ. ಕಾಲಮಿತಿಯಲ್ಲಿ ಒಂದೊಂದು ವಾರ್ಡ್ನ ಪೈಪ್ಲೈನ್ ಕಾಮಗಾರಿ ಪೂರ್ಣಗೊಳಿಸಿ ಎಂದರು.
ಈಗ ನೋಡ್ರಿ, ನೀವು ಆ ಥರ ಕಾಳಜಿ ತಗೋರಿ.
ಹಾಂ ಸರ್.
ಈ ಟ್ಯಾಂಕರ್ ಕಳ್ಸೋದು ಸಂಬಂಧ ಬರಬಾರ್ದು ಹಂಗೆ ಕಾಳಜಿ ತಗೋರಿ.
ಆಯ್ತು ಆಯ್ತು ಸರ್.
ನೀರು ಸಪ್ಲೈ ವ್ಯವಸ್ಥೆ ಆದ್ರೆ ಟ್ಯಾಂಕರ್ದ ಅವಶ್ಯಕತೆ ಬೀಳಂಗಿಲ್ಲ.
ಸರ್, ಅದೊಂದು ಸ್ವಲ್ಪ ಕರೆಂಟ್ ಇದ್ರದ ಮತ್ತು ಲೀಕೇಜ್ ಮೇಲೆ ನಮ್ಮ ಪ್ರಾಬ್ಲಮ್ ಬಂತು ಸರ್.
ಅದು ಆಗ್ತಿ ಆದ್ರೆ ಕೂಡ ಅದ್ ನೀವು ಪರ್ಫೆಕ್ಟ್ ಮಾಡಿದ್ರೆ ಇದು ಟ್ಯಾಂಕರ್ದು ಅವಶ್ಯಕತೆ ಬೀಳಂಗಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಿಂಗಾಗಿ ನೋಡ್ಕೋರಿ.
ಎಸ್.
ಅಂದ್ರೆ ಟ್ಯಾಂಕರ್ ಬೇಕೇ ಬೇಕು ಖರೆ, ಅದಕ್ಕಿಂತ ನಾವು ಸರಿಯಾಗಿ ಸರಿಯಾಗಿ ನೀರು ಬಿಟ್ರೆ ಸರಿಯಾಗಿ ನೀರು ಬಿಟ್ರೆ ನಮ್ಗೆ ಟ್ಯಾಂಕರ್ ಅವಶ್ಯಕತೆ ಇರಂಗಿಲ್ಲ.
ಹಾಂ, ಸ್ಟ್ಯಾಂಡ್ ಬೈ ಇರ್ತೇವೆ ಸರ್. ಹಾಂ ಸರ್.
ಸರಿಯಾಗಿ ನೀರು ಬಿಡೋದು ಯಾಕೆ ಥರ ಅದು ಆದ್ ಬಂದು ಮಾಡಿ.
Yes sir.
Sir, ಅದು ರೆಸ್ಪಾನ್ಸ್ ಟೈಮ್ ನೋಡಿದ್ರೆ ಬೆಳಗ್ಗೆ ಆರು ಗಂಟೆ ಹೇಳಿದ್ರೆ ರಾತ್ರಿ ಹತ್ತು ಗಂಟೆ.
ಪಾಲಿಕೆ ಸದಸ್ಯ ಬಸವರಾಜ್ ಮುತ್ಕೇಕರ್ ಮಾತನಾಡಿ, ಬಸವನಕುಡಚಿ ಕೆಎಚ್ಪಿ ಕಾಲೋನಿಯಲ್ಲಿ L and T ಕಂಪನಿಯ ಪೈಪ್ಲೈನ್ ತೆಗೆದು ಪೈಪ್ಲೈನ್ ಒಡೆದು ಸರಿಯಾಗಿ ನೀರು ಸರಬರಾಜು ಆಗ್ತಾ ಇಲ್ಲ. ಪೈಪ್ಲೈನ್ ಅಳವಡಿಸುವಂತೆ ಸಾಕಷ್ಟು ಬಾರಿ ಹೇಳಿದ್ರೂ ದುರಸ್ತಿ ಮಾಡಿಲ್ಲ ಎಂದು ದೂರಿದ್ರು. ಪಾಲಿಕೆಯ ವಿಪಕ್ಷ ನಾಯಕ ಮುಜಮ್ಮಿಲ್ ಡೋನಿ ಮಾತನಾಡಿ, L and T ಕಂಪನಿಯಿಂದ ಯಾರು ಸಂತೃಪ್ತಿಯಿಂದ ಒಬ್ಬರ ಮೇಲೆ ಒಬ್ಬರು ಹಾಕಿಕೊಂಡು ಜಾರಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ. ಕಳೆದೊಂದು ವರ್ಷದಿಂದ ನಗರದಲ್ಲಿ ಪೈಪ್ಲೈನ್ ಕಾಮಗಾರಿ ನಡೆಸುತ್ತಿದ್ದಾರೆ, ಅದು ಯಾವಾಗ ಮುಗಿಯತ್ತೆ ಎಂದು ಪ್ರಶ್ನಿಸಿದ್ರು. ಕಾಂಗ್ರೆಸ್ ಸದಸ್ಯೆ ರೇಷ್ಮಾ ಬೈರಕ್ದಾರ್ ಮಾತನಾಡಿ, ನಮ್ಮ ವಾರ್ಡ್ ವಾರದ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ಯೋಜನೆ ಅಳವಡಿಸಿದ್ರೂ ಜನರು ಕುಡಿಯುವ ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ರಂಜಾನ್ ಹಬ್ಬದ ವೇಳೆ ಕುಡಿಯುವ ನೀರು ತುಂಬಿಕೊಳ್ಳೋಕೆ ಮೂರು ಅಂತಸ್ತಿನ ಕಟ್ಟಡದವರೆಗೆ ಕಷ್ಟಪಟ್ಟು ತಂದಿದ್ದಾರೆ. ಅಹಮದ್ ನಗರದಲ್ಲಿ ಒಳಚರಂಡಿ ನೀರು ಮಿಶ್ರಿತವಾಗಿ ಬರ್ತಾ ಇದೆ. ಕಳೆದೊಂದು ತಿಂಗಳಿನಿಂದ ಗುಣಮಟ್ಟದ ನೀರು ಬರ್ತಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. L and T ಕಂಪನಿಯವರು ನುರಿತ ಸಿಬ್ಬಂದಿಗಳು ಇಲ್ಲ, ಸರಿಯಾಗಿ ಪಾಲಿಕೆಯ ಸದಸ್ಯರಿಗೆ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಇದರಿಂದ ವಾರ್ಡ್ನ ಜನರು ನಮಗೆ ಶಾಪ ಹಾಕಿಸುತ್ತಿದ್ದಾರೆ ಎಂದು ದೂರಿದ್ರು. Sankalpa Shinde, K M M Kannada news, Belagavi.